ಅಲ್ಲ, ನನಗೆ ಗೊತ್ತಿಲ್ಲ. ಆ, ಎರಡು ಸೂಟ್ ಹಾಕಿ ಎರಡೇನೋ ಲೀಗಲ್ ಸೂಟ್ ಏನೋ ex C M Basavaraj Bommai. ಆ karnataka ಕ್ಕೆ ಗೊತ್ತಿರ್ಲಿ, karnataka ದಲ್ಲಿ ಒಟ್ಟು ಇಪ್ಪತ್ಮೂರು ಎಕ್ಸ್ ಸಿ ಎಂ ಇದ್ದಾರೆ. ಈ ಈತ ಬಸವರಾಜ್ ಬೊಮ್ಮಾಯಿ ಯಾವ ಯಾವ ಆಕ್ಷನ್ ಮೇಲೆ ತಗೊಂಬಂದ ನಮಗಂತೂ ಗೊತ್ತಿಲ್ಲ. ಆಮೇಲೆ ಆತನ ಹೆಸರನ್ನು ನಾವೂ ಮಾತಾಡಿಲ್ಲ, ಮಾಧ್ಯಮನೂ ಮಾತಾಡಿಲ್ಲ. ಸೊ ಹಂಗಂದ್ಮೇಲೆ ಆ ಸೂಟಲ್ಲಿ ಪಾರ್ಟಿ ಮಾಡುವಂತ ಅವಶ್ಯಕತೆನೇ ಇಲ್ಲ. ಆಮೇಲೆ ಇಷ್ಟಕ್ಕೂ ಈತನಿಗೆ ಗಿಲ್ಟಿ ಕಾನ್ಶಿಯಸ್ ಯಾಕೆ? ಇಪ್ಪತ್ಮೂರು ಸಿ ಎಂಗಳಲ್ಲಿ ತಾನೇ ಈ ಒಂದು ಸೆಕ್ಸ್ ಸಿಡಿಲಿ ಇದ್ರಂತೆ ಗಿಲ್ಟಿ ಕಾನ್ಶಿಯಸ್ ಯಾಕೆ ನನಗೆ ಗೊತ್ತಿಲ್ಲ. ಆಮೇಲೆ ಆತ ಇಮ್ಯಾಜಿನ್ ಮಾಡ್ಕೊಂಡು ಮಾಧ್ಯಮನ ಪಾರ್ಟಿ ಮಾಡಿ ಮಾಡೋ ಕೆಲಸ ಇಲ್ದಿರ ಆಮೇಲೆ ನಮ್ಮನ್ನು ಪಾರ್ಟಿ ಮಾಡಿ ನನ್ನ ಪಾರ್ಟಿ ಮಾಡಿದ್ರೆ I don't mind. But ನಾವು ಆತನ ಹೆಸರು ಹೇಳಿದ್ರೆ ಅದು ಬೈಂಡಿಂಗ್ ಆಗುತ್ತೆ. ನಾವು ಆತನ ಹೆಸರು ಹೇಳಿಲ್ಲ. ಯಾಕೆ ಅಂತಂದ್ರೆ ಅದನ್ನ ಹೆಸರು ಹೇಳಬೇಕಾದ್ದು ಸುಪ್ರೀಂ ಕೋರ್ಟಿನ ಆದೇಶ ಆದ್ಮೇಲೆ, ಸಿ ಬಿ ಐ ತನಿಖೆ ಮಾಡಿದ ಮೇಲೆ ಆ ಇಪ್ಪತ್ತ್ ಮೂರು ಜನರಲ್ಲಿ ಯಾರು ಎಕ್ಸ್ ಸಿ ಎಂ ಅಂತ ಸಿ ಬಿ ಐ ಹೇಳುತ್ತೆ. ಯಾರ ಜೊತೆ ದೇಹ ಸುಖ ಪಡ್ಕೊಂಡ ಒಂದು, ಹತ್ತು, ಐವತ್ತು, ಇನ್ನೂರು, ನೂರು, ನೂರೈವತ್ತು, ಇನ್ನೂರು ಆ ಹೆಣ್ಣು ಮಕ್ಕಳ ದೇಹ ಸುಖನ ಪಡ್ಕೊಂಡಲ್ಲ, ಅವ್ರನ್ನೆಲ್ಲ ಕರೆಸ್ತಾರೆ. ಏನಮ್ಮ ಆ ಎಷ್ಟೆಷ್ಟು ಕೊಟ್ಟ ನಿಮ್ಗೆ, ಎಷ್ಟು ಸೀರೆ ಕೊಟ್ಟ, ಎಷ್ಟು ಒಡವೆ ಕೊಟ್ಟ, ಎಷ್ಟು ಕಾಸು ಕೊಟ್ಟ, ಎಷ್ಟು ಕಾರ್ ಕಾರ್ ಕೊಟ್ಟ, ಎಷ್ಟು ಫೈಲ್ಗಳಿಗೆ ಸೈನ್ ಮಾಡಿಸ್ಕೊಂಡ್ರಿ. ಒಂದು ಸಂವಿಧಾನಿಕ ಕುರ್ಚಿಯಲ್ಲಿ ಜನ ಆಯ್ಕೆ ಮಾಡಿದ್ರೆ ಈತ ದೇಹ ಸುಖಕ್ಕೋಸ್ಕರ sex for favour at the position of C M. ಆಮೇಲೆ ಇದನ್ನ ಆ, ಆ ಬಸವರಾಜ ಬೊಮ್ಮಾಯಿ ಅವರು ಮಾಡಿದ್ರಂತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಜೊತೆಯಲ್ಲಿ ನಿನ್ನೆ ಆ ಇವನು ಯಾರೋ ಮ- ಯಶವಂತಪುರ ಸಬ್ ಇನ್ಸ್ಪೆಕ್ಟರ್ ನಾವೇ ಜಾವೀದ್ ಅಂತೇನೋ ಫೋನ್ ಮಾಡಿದ್ದ. ಸರ್ ನಿಮ್ಮೆಲ್ಲ ಒಂದು ನೋಟಿಸ್ ಕೊಡ್ಬೇಕು. ಏನಪ್ಪಾ ಅಂತಂದ್ರೆ ಸರ್ ಅದೇ ಬಸವರಾಜ ಬೊಮ್ಮಾಯಿ ಅವರ ಪಿ ಎ ಆ ನಿಮ್ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ನೋಟಿಸ್ ಏನಪ್ಪಾ ಅಂತಂದ್ರೆ ಅದೇನೋ ಸರ್ ನೀವೇನೋ ಆ ಮಾಧ್ಯಮದಲ್ಲಿ ಇದೇನೋ ಇಂಟರ್ನೆಟ್ ಅಲ್ಲಿ ಏನೋ ಮಾತಾಡ್ವಿ ಅಂತ ನಾನು ಹೇಳಿದೆ. ನಾನು ಯಾರ ಬಗ್ಗೆ, ನಾವು ಎಕ್ಸ್ ಸಿ ಎಂ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಾವ್ ಯಾವ ಹೆಸರನ್ನು ಮೆನ್ಷನ್ ಮಾಡಿಲ್ಲ. ಬಸವರಾಜ ಬೊಮ್ಮಾಯಿ ನನಗೆ ಗೊತ್ತಿಲ್ಲ, ನಿಮ್ಮ ಪಿ ಎ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟರಂತೆ, ನಾನಂತೂ ನಿನ್ನ ಹೆಸರು ಹೇಳಿಲ್ಲ. ಬಸವರಾಜ ಬೊಮ್ಮಾಯಿ ನೀನು ಎಕ್ಸ್ ಸಿ ಎಂ ಇರ್ಬೋದು, ಬಿಜೆಪಿನಲ್ಲಿ ದೊಡ್ಡ ಲಂಬು ಲಡಾಖೆ ಇರ್ಬೋದು, ಹಂಗಂದ್ ಮಾತ್ರಕ್ಕೆ ಕಾನೂನನ್ನ ಮಿಸ್ಯೂಸ್ ಮಾಡಿದ್ರೆ ನಂಗ ಆಗ್ಬಿಡ್ತೀಯಾ? Okay, I will undress you. ನಾನು ಬಟ್ಟೆ ಬಿಚ್ಚಿ ಅಂತ ಹೇಳ್ತಾ ಇರ್ತೀನಿ. ಒಬ್ಬ ಮಾ- ಮಾ- ಮಾಜಿ ಡಿ ಜಿ ಪಿ ಹೇಳಿದ್ದೆ, ಒಬ್ಬ ಒಬ್ಬ ಎಕ್ಸ್ ಕಮಿಷನರ್ ಹೇಳಿದ್ದೆ. ನಿನ್ನ ಹೆಸರನ್ನ ನಾನು ಹೇಳಿದ್ರೆ, ನಿನ್ನ ಹೆಸರು ಯಾಕೆ ನಿನ್ನ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, you don't have any authority to drag us. ನಮ್ಮನ್ನ ನಿನ್ನ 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 ಒಂದು ಇಮ್ಯಾಜಿನೇಷನ್ಗೆ ಡ್ರಾಗ್ ಮಾಡಬೇಡ. ಇಪ್ಪತ್ತ್ ಮೂ ಏ ಬಸವರಾಜ್ ಬೊಮ್ಮಾಯಿ, ಇಪ್ಪತ್ತ್ ಮೂರು ಎಕ್ಸ್ ಸಿ ಎಂ ಇದ್ದಾರೆ.
ಯಾರು ಬೇಕಾದ್ರೆ ಆಗ್ಬೋದಲ್ವಾ? ಕುಮಾರಸ್ವಾಮಿ ಆಗ್ಬೋದು, ಆ, ಸದಾನಂದ ಗೌಡ ಆಗ್ಬೋದು, ಸಿದ್ದರಾಮಯ್ಯ ಆಗ್ಬೋದು, ಯಡಿಯೂರಪ್ಪ ಆಗ್ಬೋದು, ಎಷ್ಟು ಜನ ಇದ್ದಾರೆ, ವೀರಪ್ಪ ಮೊಯ್ಲಿ ಆಗ್ಬೋದು. ನಿನ್ಗೆ ಯಾಕೆ ಗಿಲ್ಟಿ? ಆಮೇಲೆ ಇಷ್ಟಕ್ಕೂ ಅಲ್ಲಿ ಯಶವಂತಪುರದಲ್ಲಿ ಹೋಗಿ ನಿನ್ನ ಹೆಸ್ ನಿನ್ನ ಹೆಸರು ನಾವ್ ಎತ್ತಿಲ್ಲ, ನಾವ್ ಎತ್ತಾ ಇರೋದು ಎಕ್ಸ್ ಸಿ ಎಂ. ಅವನೊಬ್ಬ ಅಯೋಗ್ಯ ಬಸವರಾಜ್ ಬೊಮ್ಮಾಯಿ. ನನ್ನ ಸೀಟನ್ನ, ನಮ್ಮ ಸಿ ಎಂ ಸೀಟನ್ನ ಮಾತಾಡ್ರು ಅಯೋಗ್ಯ. ನಿಮ್ಮ ಮನೇಲಿ ಹೇಳಿಲ್ಲ ನಾನು, ಆ ಆ ಸಿ ಎಂ ಅನ್ನ ಅಯೋಗ್ಯ ಅಂತ.